ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು VK Naidu. ಈ ವಿಧಾನಸೌಧ ಒಳಗಡೆ ಹೋಗಬೇಕು ಅಂದರೆ ಎಷ್ಟು ಚೆಕಿಂಗ್ ಮಾಡಿ ಒಳಗಡೆ ಬಿಡ್ತಾರೆ ಅಂದರೆ, ಇಂಥ ಚೆಕಿಂಗ್ ಮಾಡಿ ಒಳಗಡೆ ಬಿಡಬೇಕಾದ್ರೆ ಕೆಲವು ಕಿಡಿಗೇಡಿಗಳು ವಿಧಾನಸೌಧ ಒಳಗಡೆ ಹೋಗಿ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ ಅಂದರೆ ಇದನ್ನು ಯಾರಾದರೂ ನಂಬಕ್ಕಾಗತ್ತಾ? ಒಂದೊಂದು ಗಾಡಿನೂ ಈ ರೀತಿ ತಪಾಸಣೆ ಮಾಡಿ ಒಳಗಡೆ ಬಿಡೋದು, ಯಾರು ಹೋಗ್ತಾರೆ ಯಾರು ಬರ್ತಾರೆ ಅಂತ ಎಂಟ್ರಿ ಇರ್ತದೆ, ಯಾರ ಕಡೆಯವ್ರು ಇವರು ಅಂತ ಗೊತ್ತಾಗತ್ತೆ. ಇಷ್ಟೆಲ್ಲ ಇದ್ರೇನು ಅಂತ ಆರೋಪಿನ ಪತ್ತೆ ಮಾಡೋಕ್ಕಾಗಿಲ್ಲ ಅಂತ ಸರ್ಕಾರ ಹೇಳುತ್ತೆ. ನಾಚಿಕೆ ಆಗಲ್ವಾ? ಇಲ್ಲ, ನಾವು ಕೇಳೋದು ಒಂದೇ ಪ್ರಶ್ನೆ, ಅಲ್ಲಿ ಯಾರೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾರಲ್ಲ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರದು? ಅಂಥವ್ರನ್ನ ಹಿಡ್ದು ಕೆರ್ದಲ್ಲೇ ಹೊಡೆದು ಅವ್ರಿಗೆ ಸಪೋರ್ಟ್ ಮಾಡಿರೋರಿಗೆ ಅದೇ ಕೆರದಲ್ಲಿ ಹಾರ ಹಾಕಿ ದೇಶದ್ರೋಹಿಗಳು ಅಂತ ಬಿರುದು ಕೊಡಬೇಕು. ಇಲ್ಲ, ಎಷ್ಟು ಧೈರ್ಯ ಇದ್ದರೆ ವಿಧಾನಸೌಧ ಒಳಗಡೆ ಹೋಗಿ ನಮ್ಮ ದೇಶದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗ್ತಾರಂದರೆ ಅವ್ರಿಗೆ ಇನ್ನೆಷ್ಟು ಕೊಬ್ಬಿರಬೇಕು ಅರ್ಥ ಮಾಡ್ಕೊಳ್ಳಿ. ಇಲ್ಲ, ಒಂದೇ ಒಂದು ಸೀಟು ಇವಾಗ ಅಲ್ಲಿ ಗೆದ್ದಿರೋದು ಅಂಥವ್ರಿಗೇನೆ ಗೆಲ್ಸಿರೋದು ಯಾರು? ಮಿಕ್ಕಿದ್ದು 45-46 ಓಟ್ ಹಾಕಿರೋದು ಹಿಂದೂಗಳೇ ತಾನೆ. ಯಾರಿಂದ ಅವರು ಗೆದ್ದಿ ಅಲ್ಲಿ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ? ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಒಂದು ಸ್ವಲ್ಪ ಜಾಗ ಕೊಟ್ಟರೆ ನಿಜಾಗ್ಲೂ ಹೇಳ್ತೀವಿ, ನಮ್ಮ ದೇಶನೇ ತಗೊಂಡೋಗಿ ಮಾರ್ಬಿಡ್ತಾರೆ ಇಂಥವ್ರು. ಇವ್ರು ಯಾರೇ ಆಗಿರಲಿ, ನಮ್ಮ ಪೊಲೀಸರು ಕಂಡಿಡಿಯೋಕೆ 5 ನಿಮಿಷ ಸಾಕು. ಅವ್ರಿಗೊಂದು ಪವರ್ ಕೊಡಲಿ, ನೀವು ಹೋಗಿ ಅವ್ರನ್ನ ಹಿಡ್ಕೊಂಬನ್ನಿ ಅಂತ. ಎಲ್ಲೆಲ್ಲಿ ಏನೇನೋ ಆಗಿರೋದನ್ನ ಒಂದು ದಿವಸದಲ್ಲಿ ಕಂಡುಹಿಡಿಯೋಂಥ ನಮ್ಮ ಪೊಲೀಸರು ಇದು ಎಷ್ಟೊತ್ತು ಬೇಕು? 10 ನಿಮಿಷದ ಕೆಲಸನೂ ಆಗಲ್ಲ. ಆದರೆ ಅವ್ರಿಗೆ ಆ ಪವರ್ ಕೊಡಬೇಕಲ್ಲ ಈ ಬೊಕಿಟ್ ಹಿಡಿಯೋ ರಾಜಕಾರಣಿಗಳು. ಇನ್ನು ಅವ್ರ ಮತ ಇವ್ರ ಮತ ಅಂತ ಅವ್ರಿಗೆ ಇವ್ರಿಗೆ ಬೊಕಿಟ್ ಇಟ್ಕೊಂಡೇ ನಮ್ಮ ದೇಶನ ಮಾರಕ್ಕೆ ಹೋಗಿದ್ದಾರೆ. ಅದು ಯಾರೇ ಪಕ್ಷದವರಾಗಲಿ ಯಾರೇ ಆಗಿರಲಿ, ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕು. ಬನ್ನಿ, ನಾವು ಅಲ್ಲಿ ಕೆಲವೊಂದು ದೃಶ್ಯನ ಡೈರೆಕ್ಟಾಗಿ ತೋರಿಸಿ ಅಲ್ಲೇನಿಗೆ ತಪಾಸಣೆ ಮಾಡ್ತಾರೆ ಅಂತ ವಿವರವಾಗಿ ತೋರಿಸ್ತೀವಿ, ಬನ್ನಿ.
ನಮ್ಮ ಜೊತೆ ಪ್ರಹಾರ್ ಜನಶಕ್ತಿಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಉದಯ್ ಶಂಕರ್ ಅವರು ನಮ್ಮ ಜೊತೆ ಈಗಿದ್ದಾರೆ. ಅವರು ಇಲ್ಲಿ ಯಾವ ರೀತಿ ಲೋಪಗಳಿದೆ, ಯಾವ ರೀತಿ ಒಳಗಡೆ ನಡೆಯೋ ರಾಜಕೀಯದ ಬಗ್ಗೆ ಮಾತಾಡ್ತಾರೆ. ಸರ್, ಮುಖವಾಡ ಮೀಡಿಯಾಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ಇವಾಗ ನಿನ್ನೆ ಇಲ್ಲಿದೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ್ರು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಹೌದು, ಇದು ನಾವು ಕೇಳಿಸ್ಕೊಂಡ್ವಿ ಇದನ್ನ. ಏನಾಗಿದೆ ಅಂದ್ರೆ, ವಿಧಾನಸೌಧ ಒಳಗಡೆ ಹೋಗೋದಷ್ಟು ಸುಲಭ ಅಲ್ಲ. ಯಾಕಂದ್ರೆ 4 ದ್ವಾರಗಳಲ್ಲಿ ಪೊಲೀಸ್ ಭದ್ರತೆ ಬಹಳಷ್ಟು ಇದೆ. ಹಾಗೆ ಈ ಶಾಸಕರ ಒಂದು ಏನು ಕೊಠಡಿಗಳಿಗೆ ಹೋಗ್ಬೇಕಾದ್ರೂ ಬಹಳಷ್ಟು ಭದ್ರತೆಗಳಿದೆ. ಇಷ್ಟೆಲ್ಲ ಇದ್ದು ಸಹ ಒಳಗಡೆ ಬಂದಿರತಕ್ಕಂಥವ್ರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಂತ ಹೇಳ್ತಾರಂದ್ರೆ ಅಲ್ಲಿಗೆ ಅವ್ರಿಗೆ ಎಷ್ಟು ಧೈರ್ಯ ಇರ್ಬೇಕಂತ ಸರ್ಕಾರ ಯೋಚನೆ ಮಾಡ್ಬೇಕಾಗ್ತದೆ.
ಇಲ್ಲ, ಇವಾಗ ಇಲ್ಲಿರೋ ಪೊಲೀಸ್ ಭದ್ರತೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಸರ್?
ಇಲ್ಲಿ ನೋಡಿ, ಪೊಲೀಸರು ಬಹಳಷ್ಟು ಜನ ಕಾವಲಿದ್ದಾರೆ. ಇಲ್ಲಿ ಬಹಳ ಭದ್ರತೆಗಳಿದೆ, ಪ್ರತಿಯೊಂದು ತಪಾಸಣೆ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಆದ್ರೆ ಇದು ಒಳಗಡೆ ಹೇಗೆ ಬಂದ್ರು ಇವರು, ಯಾಕೆ ಬಂದ್ರು, ಇವ್ರು ಬಂದು ಕೂಗಾಡುವಂಥದ್ದು ಏನಿತ್ತು ಈ ಪ್ರಮೇಯ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ.
ನೋಡಿ, ಪ್ರತಿ ಒಂದು ಕಾರ್ ಬಂದ್ರೇನು ಈ ರೀತಿ ಚೆಕ್ ಮಾಡಿ, ಒಬ್ರಿಗಿಬ್ರು ಚೆಕ್ ಮಾಡಿ, ಅವರು ಶಾಸಕರ ಕಡೆಯವರ, ಅವ್ರಿಗೆ ಪಾಸ್ ಐತಾ ಪಾಸ್ ಇಲ್ವಾ ಆಗೋನು ಇದ್ರ ಫೋನಲ್ಲಿ ವಿಚಾರಿಸ್ಬಿಟ್ಟು ಕಳಿಸ್ಕೊಡ್ತಾರೆ. ಸುಮ್ಮನೆ ಹೋಗೋರು ಬರೋರ್ನೆಲ್ಲ ಈ ರೀತಿ ಒಳಗಡೆ ಕಳ್ಸಲ್ಲ. ಬಿಸಿಲಿರ್ಲಿ ನೆರಳಿರ್ಲಿ. ಇವಾಗ ನನ್ನ ಕಣ್ಣಿಗೆ ಬರೀ 3 ಜನ ಕಾಣ್ತಾ ಇದ್ದಾರೆ. ಇಷ್ಟೊತ್ತು ಒಂದು 10 ಜನ ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ರು. ಇದು ಬಂದು ಶಾಸಕರ ಭವನಕ್ಕೆ ಹೋಗಕ್ಕೆ ಇಷ್ಟು ಚೆಕ್ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಹಂಗೆ ಇವಾಗ ಮೇನ್ ವಿಧಾನಸೌಧ ಮೇನ್ ಗೇಟಿಗೆ ಕರ್ಕೊಂಡೋಗಿ ಅಲ್ಲಿ ಯಾವ ರೀತಿ ಭದ್ರತೆ ಪರಿಶೀಲನೆ ಮಾಡ್ತಾರೆ ಸರ್. ಬನ್ನಿ ಸರ್, ಹಂಗೆ ಅದ್ರ ಬಗ್ಗೆನೂ ಕೆಲವೊಂದು ಮಾಹಿತಿ ಕೊಡಿ ಸರ್ ನನಗೆ.
ಬನ್ನಿ ಬನ್ನಿ. ಶಾಸಕರ ಭವನಕ್ಕೆ ಹೋಗ್ಬೇಕಾದ್ರೆ ಬಹಳಷ್ಟು ತಪಾಸಣೆ ಆಗುತ್ತೆ. ಅದರ ನಂತರ ಇದು ಒಂದೇ ಅಲ್ಲ, ಇದಾದ್ಮೇಲೆ ಮುಂದಿನ ಇನ್ನೊಂದು ತಪಾಸಣೆ ಇದೆ, ಇದು ಪ್ರಾರಂಭ. ಅದರ ನಂತರ ಇನ್ನೂ ಒಂದು ಚೆಕ್ ಇದೆ. ಆ ಚೆಕ್ ಆದ್ಮೇಲೆ ಪುನಃ ಒಳಗಡೆ ಹೋಗ್ಬೇಕಾದ್ರೆ ಇನ್ನು 2-3 ಚೆಕ್ ಆಗತ್ತೆ. ಅದನ್ನ ಇವ್ರು ಹೇಗೆ ಹೋಗ್ತಾರೆ ಒಳಗಡೆ, ಹೇಗೆ ತಲುಪ್ತಾರೆ ಅನ್ನೋದೇ ಬಹಳ ಕಷ್ಟ ಆಗ್ತದೆ.
ನೋಡಿ, ಇದು ಬಂದು ವಾಹನಗಳ ಚೆಕ್ ಮಾಡೋದು, ನಡ್ಕೊಂಡು ಹೋಗೋರ್ನ ಚೆಕ್ ಮಾಡೋದು. ಅಲ್ಲಿ ಮುಂದೆಗಡೆ ಒಂದು ಗೇಟ್ ಐತೆ, ಅಲ್ಲಿ ಯಾರೇ ನಡ್ಕೊಂಡು ಹೋಗ್ಬೇಕಂದ್ರೂ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಪಡೆದೆ ID card ಇದ್ರೇನೆ ಒಳಗಡೆ ಬಿಡೋದು. ಅಷ್ಟು ಈಸಿಯಾಗಿ ಯಾರನ್ನೂ ಬಿಡೋಕ್ಕಾಗಲ್ಲ. ಇದೇನು ಕ್ರಿಕೆಟ್ ಸ್ಟೇಡಿಯಂ ಅಲ್ಲ, ಯಾರು ಬೇಕಂದ್ರೆ ಹೋಗಿ ಯಾರು ಬೇಕಂದ್ರೆ ಬರ್ಬೋದು. ಯಾರು ಹೇಳ್ತಾರಲ್ಲ ಇದು ಅತ್ತೆ ಮನೆಯನ್ನ ಅಂತಾರಲ್ಲ, ಆ ಥರ ಇದು ಅತ್ತೆ ಮನೆ ಅಲ್ಲ, ಇದು ಒಂಥರ ವಿಧಾನಸೌಧ ಅನ್ನೋದು ಅಷ್ಟು ಈಸಿ ಅಲ್ಲ. ಹಂಗಿದ್ರೇನು ಬಂದಿದ್ದಾರೆ ಅಂದ್ರೆ ಅವ್ರು ಯಾರ ಕಡೆಯವ್ರಾಗಿರ್ಬೋದು ಅನ್ನೋದು ನನಗೊಂದು ಸಂಶಯ ಸರ್. ಇದು ಇವರು ಯಾರ ಕಡೆಯವ್ರು ಆಗಿರ್ತಾರೆ ಸರ್?
ಇದು ಯಾರ ಕಡೆಯವರು ಅನ್ನೋದು ಮುಖ್ಯ ಅಲ್ಲ.
ಇದು ಏನಾಗಿದೆ ಅಂದ್ರೆ, ಈಗ ಗೊತ್ತಿರ್ತಕ್ಕಂತೆ ಬಹಳಷ್ಟು ಹತ್ರದೊಳಗೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ಇದು BJP ಆಗಿರ್ಬೋದು ಅಥವಾ ಕಾಂಗ್ರೆಸ್ನವರೇ ಆಗಿರ್ಬೋದು ಅಥವಾ JDS ಅವರೇ ಆಗಿರ್ಬೋದು, ಇದೊಂದು ಸಣ್ಣ ಒಂದು ಕಿಡಿ ಹಚ್ಬೇಕಂತ ಮಾಡಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ.
ಇಲ್ಲ ಸರ್, ಅವ್ನು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ ತಕ್ಷಣ ನಾಪತ್ತೆ ಆಗ್ತಾನೆ ಅಂದ್ರೆ ಅದು ಹೆಂಗ್ ಸರ್ ನಾಪತ್ತೆ ಆಗ್ತಾನೆ ಅವನು?
ಅಲ್ಲ, ಅವರೆಲ್ಲ ಯಾರೋ ಕರ್ಕೊಂಬಂದಿರ್ತಾರೆ, ಹೇಳ್ಕೊ ಈ ಥರ ಹೇಳಿ ಈ ಥರ ಮಾಡು ಅಂತ ಕರ್ಕೊಂಬಂದಿರ್ತಾರೆ. ಆದ ಕೂಡಲೇ ಅವ್ರನ್ನ ನಾಪತ್ತೆ ಮಾಡಿರ್ತಾರೆ, ಇವರೇ ನಾಪತ್ತೆ ಮಾಡಿರ್ತಾರೆ ಅವ್ರನ್ನ.
ಯಾಕಂದ್ರೆ ಅವ್ನು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನಂದ್ರೆ ಆ ವಿಧಾನಸೌಧ ಹಾಲಿಂದ ಈ ಗೇಟ್ ಬರಕ್ಕೆ 15 ನಿಮಿಷ ಬೇಕು ಕಮ್ಮಿ ಅಂದ್ರೇನು. 4 ಗೇಟ್ಗೂ ವೈರ್ಲೆಸ್ ಮೆಸೇಜ್ ಪೊಲೀಸ್ ಪಾಸ್ ಮಾಡಿರ್ತಾರೆ, ತಪ್ಪಿಸ್ಕೊಳಕ್ಕಂತ ಒಂದು ಚಾನ್ಸೇ ಇಲ್ಲ,
ಸಾಧ್ಯ ಇಲ್ಲ. ಆದರೆ ಇಲ್ಲಿ ಏನಾಗತ್ತೆ ಅಂದ್ರೆ, 4 ದ್ವಾರಗಳಿದೆ. 4 ದ್ವಾರದಲ್ಲಿ ನೀವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈ ಪಶ್ಚಿಮ ದ್ವಾರದಿಂದ ಎಂಟ್ರಿ ಆದ್ರೂ ಸಹ ಕಷ್ಟ, ಅಥವಾ ನಿಮಗೆ ಪೂರ್ವ ದ್ವಾರದಲ್ಲಿ ಬಂದರೂ ಒಂದೇ ಆಗುತ್ತೆ. ಎಲ್ಲ ಏನಾಗ್ತಂದ್ರೆ ನಿಮಗೆ ಸಡನ್ ಆಗಿ ಹೊರಗಡೆ ಬರಕ್ ಅವಕಾಶನೇ ಇಲ್ಲ. ಯಾಕಂದ್ರೆ ಬರ್ಬೇಕಾದ್ರೆ ಪ್ರತಿಯೊಬ್ಬರು ಪೊಲೀಸ್ನವರು ಚೆಕ್ ಮಾಡಿ ನೋಡಿ. ಇದು ಪಶ್ಚಿಮದ ನಂಬರ್ 1 ಗೇಟ್ ನಂಬರ್ 1. ಇಲ್ಲಿ ಕಾರುಗಳಿಗೆ, 4 ಚಕ್ರದ ವಾಹನಗಳಿಗೆ ಇಲ್ಲಿ ಪ್ರವೇಶ ಇದೆ. ಸಾರ್ವಜನಿಕರಿಗೆ ಆ ಕಡೆಯಿಂದ ಬರ್ಬೇಕಾಗ್ತದೆ, ಮುಂದಿನ ಗೇಟಿಂದ ಆ ಕಡೆ ಪಾದಚಾರಿಗಳಿಂದ. ಇಲ್ಲಿ ಏನಿದೆ, ಇದು ದ್ವಾರಗಳಿರೋದು ಬರೀ 4 4 ವೀಲರ್ಸ್ ಗಾಡಿಗಳಿಗೆ ಮಾತ್ರ. ಇದೆಲ್ಲ ತಪ್ಪಿಸ್ಕೊಂಡು ಇದರೆಲ್ಲ ಹೊರಗಡೆ ಬರ್ಬೇಕು. ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಿರೋದು ನೋಡಿದ್ರೆ ಇದರಲ್ಲಿ ಯಾಕೆ ತುಂಬಾ ಕೈವಾಡಗಳಿದೆ ಅಂತ ನಮ್ಮ ಅನಿಸಿಕೆ.
ಸರ್. ಹಂಗೆ ಪಾದಚಾರಿಗಳು ಯಾವ ಕಡೆಯಿಂದ ಹೋಗ್ಬೇಕು ಸರ್? ತೋರಿಸ್ತೀರಾ ಅದನ್ನ?
ನೋಡಿ, ಈ ಮುಖ್ಯ ದ್ವಾರದ ಎಡಗಡೆ ಭಾಗದಲ್ಲಿದೆ.
ಹಾ, ಬನ್ನಿ ಸರ್.
ಬನ್ನಿ ತೋರಿಸ್ತೀನಿ ನಿಮಗೆ ಅದನ್ನ. ನೋಡಿ, ಈ ಭಾಗದಿಂದ ಒಳಗಡೆಯಿಂದ ಹೋಗ್ಬೇಕಾಗ್ತದೆ. ಎಂಟ್ರಿ ಇದೆ ನೋಡಿ. ಇದು ಪಾದಚಾರಿಗಳು ಪಾಸ್ ತಗೋಬೇಕು.
ನಮಗೆ ಪಾಸ್ ತಗೊಬೇಕಂದ್ರೆ ಎಲ್ಲಿ ಹೋಗ್ಬೇಕಾಗತ್ತಾ? ಹಾಗಂದ್ರೆ ನಿಮ್ಮ ಅನ್ಸಿಕೆ ಪ್ರಕಾರ ಈ MP election ಮೇಲೆ ಕಣ್ಣಿಟ್ಟು ಮಾಡಿರೋದಾ?
ಹೌದು ಹೌದು, ಇರ್ಬೋದು. ಇದು BJP ಅವ್ರ ಕುತಂತ್ರನೋ, ಕಾಂಗ್ರೆಸ್ನವ್ರದ್ದು ಅಥವಾ JDS ಅವ್ರ ಕುತಂತ್ರನೋ ಇರ್ಬೋದು ಅಂತ ನಮ್ಮ ಅನಿಸಿಕೆ. ಪಶ್ಚಿಮ ದ್ವಾರದ ಎಂಟ್ರೆನ್ಸು. ಇಲ್ಲಿ ಪಾಸ್ನ ವಿತರಣೆ ಮಾಡ್ತಾರೆ. ಹೊರಗಡೆ ಈ ಕಡೆಯಿಂದ, ಈ ಕೌಂಟ್ರಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ನಂತರ ಒಳಗಡೆ ಹೋಗ್ತಾರೆ. ವಿಧಾನಸೌಧ ಗೇಟ್ ಒಳಗಡೆ ಹೋಗ್ತಾರೆ, ಒಳಗಡೆ ಪ್ರವೇಶ ಆಗುತ್ತೆ ಇದು.
ಅಂದ್ರೆ ಇಲ್ಲಿರೋರಲ್ಲಿ ಇವಾಗ ಪಾಸ್ಗೋಸ್ಕರ ಕಾಯ್ತಾ ಇರೋರ?
ಎಲ್ಲ ಪಾಸ್ಗಾಗಿ ಕಾಯ್ತಾ ಇದಾರೆ ಇವರೆಲ್ಲ ಅನ್ಸುತ್ತೆ. ತಾವು ಯಾವ ಊರಿಂದ ಬಂದಿರೋದು?
ನಾವು ಬೀದರ್ಲಿಂದ ಬಂದಿದ್ದೀವಿ.
ತಾವು?
ಹುಮ್ನಾಬಾದ್.
ತಾವು ಎಲ್ಲ ಬೀದರ್ನವರು.
ಹೌದು, ನಾವು ಹುಮ್ನಾಬಾದ್ಲಿಂದ ಬಂದೇವ್ರಿ.
ಏನಕ್ಕಾಗಿ ಬಂದಿರೋ ತಾವಿಲ್ಲಿ?
ಹುಮ್ನಾಬಾದ್.
ನೀವ್ ಯಾರನ್ನ ನೋಡಕ್ ಬಂದಿದ್ದೀರಾ ಇವಾಗ ಇಲ್ಲಿ?
ಯಾವ ನೋಡಿ ಭೇಟಿಯಾಗಿ ಬಂದಿರಿ?
ನಮ್ಮ ಮಾಜಿ ಮಂತ್ರಿ ಆದಂಥ ರಾಜಶೇಖರ್ ಪಾಟೀಲ್ ಅವರಿಗೆ ಭೇಟಿಯಾಗಕ್ಕೆ ಬಂದೇವು ನಾವು.
ನಾವು
ಹೌದ್ರಾ?
ಮತ್ತು ಹಾಂ, ಡಾಕ್ಟರ್ ಚಂದ್ರ ಪಾಟೀಲ್ ಅವ್ರದ್ದು, ಡಾಕ್ಟರ್ ಚಂದ್ರ ಪಾಟೀಲ್ ಅವ್ರ ಪಾಸ್.
ಇಲ್ಲಿ ಈಗ ಪಾಸ್ಗಾಗಿ ಕಾಯ್ತಾ ಇದ್ರಿ ನೀವು? ಹೌದ್ರಾ? ಪಾಸ್ಗಾಗಿ ವೇಟ್ ಮಾಡ್ತೀವಿ.
ಹಾಂ, ಕೊಟ್ರ ಏನು ನಡೆದೇವು ಸರ್, ಒಳಗೆ ನಡೆದೇವು.
ಕೊಟ್ಟಿದ್ದಾರೆ ನಿಮ್ಗೆ ಪಾಸ್ ಬಂದಿದೆಯಾ ನಿಮಗೆ?
ಇಲ್ಲ, ಇನ್ನೂ ನಡೆದೇವು ಸರ್.
ಕೊಟ್ರ ಲೆಟರ್ ಪ್ಯಾಡ್ ತೊಗೊಂಡ್ ಬಂದೆವು, ನಡೆದೇವು ಸರ್.
ಇಲ್ಲ, ಇವಾಗ ಸಾಯಂಕಾಲ ಆಯ್ತಲ್ಲ, ನಿಮ್ಮ ಸಾಹೇಬ್ರು ಸಿಗ್ತಾರ ಇವಾಗ ನಿಮಗೆ?
ಸಿಗ್ತಾರೆ, ಸಾಹೇಬರು ಸಿಗ್ತಾರೆ. ಯಾವಾಗ ಫೋನ್ ಹಚ್ಚಿರಿ ಸಿಗ್ತಾರೆ.
ನಮ್ಮ ಸಾಬು ನಮಗೆ ಯಾವಾಗ
ಡಾಕ್ಟರ್ ಚಂದು ಪಾಟೀಲ, ಭೀಮರಾವ್ ಪಾಟೀಲ್ ನಮ್ಗೆ ಯಾವಾಗ ಭೀ ಪಾಟೀಲ್ ಅವರು ನಮ್ಗೆ ಇದು ಇದ್ದಾರೆ.
ರಾಜಶೇಖರ್ ಪಾಟೀಲ್.
ಈಗ ಬಂದಿರೋ ಉದ್ದೇಶ ಏನಿಲ್ಲಿ?
ನಾವು ಸುಮ್ಮಕ್ಕೊಂದು ಕೆಲಸ ಇತ್ತು ಹೈನಗಾರಿಗೆ, ಅದು ಏನಂದ್ರೆ ನೇರ ಸಾಲ ಇತ್ತು.
ನೇರ ಸಾಲ.
ಸಾಬರ್ ಲೆಟರ್ ಪ್ಯಾಡ್ ಮಾಡಿ ಸ್ವಲ್ಪ ಹೋಗೋದು.
ನೇರ ಸಾಲ ಯೋಜನೆ ಪಡ್ಲಿಕ್ಕೆ ಬರ್ತಿದ್ದೀರಿ? ಯಾಕೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಕೊಡ್ಲಿಕ್ಕೆ ಬರಲ್ಲ ಅದು?
ಇಲ್ಲಿ ಬರ್ತದ ಸ್ವಲ್ಪ ಸುಮ್ಮನೆ ನಾವು ಹಂಗೆ ಒಂದು ಬೇರೆ ಕೆಲಸ ಇತ್ತು, ನೋಡಿಲ್ಲ ಸ್ವಲ್ಪ ಸಾಬೂರು ಅಂತೇಳಿ ಬಂದು ನೋಡಕ್ ಬಂದೆ ಸರ್.
ಬೆಂಗಳೂರು ನೋಡಕ್ ಬಂದಿದ್ದೀರಿ. ಓಕೆ, ಧನ್ಯವಾದಗಳು.
ನೋಡಿದ್ರ ವಿಧಾನಸೌಧ ಒಳಗಡೆ ಹೋಗ್ಬೇಕು ಅಂದರೆ ಎಷ್ಟು ಕಷ್ಟ ಅಂತ. ಹೀಗಿದ್ರೇನು ಆ ದೇಶದ್ರೋಹಿ ಹೇಗೆ ಹೋದ ಒಳಗಡೆ? ಅವನ್ನ ಕರ್ಕೊಂಡೋಗಿರೋ ಇನ್ನೊಂದು ದೇಶದ್ರೋಹಿ ಅವ್ರಿಗೇನು ಮಾಡಬೇಕು ನೀವೇ ಹೇಳಿ. ನಾವು ಮಾಡ್ತಾ ಇರೋ ಕೆಲಸ ಸರಿಯಾಗಿದೆ, ನಮ್ಮ ಮುಖವಾಡ ಮೀಡಿಯಾಗೆ ಸಪೋರ್ಟ್ ಮಾಡಿ.